Hi, welcome to my channel Allrounder M. ನಂದಿನಿ ಭಾಗ ಮೂವತ್ತೈದರಲ್ಲಿ ಕಥೆಯನ್ನ ಮುಂದುವರಿಸೋಣ. ನಶೆ ಹೇಳಿದ ಪ್ರದೀಪ್ ನಿವೇದಿತಳಿಗೆ ಮುತ್ತಿಡುವುದು ಕಣ್ಣ ಮುಂದೆ ಮೆದುಳುತ್ತಿದ್ದರೆ ನೋ ಎಂದು ಗಟ್ಟಿಯಾಗಿ ಕಿರ್ಚುತ್ತಾ ಕಣ್ಣು ತೆರೆದನು. ಆ ಸೌಂಡಿಗೆ ಭಯಪಟ್ಟು ಟಕ್ಕೆಂದು ಬೆಡ್ ಮೇಲಿಂದ ಎದ್ದು ಕುಳಿತು, ಲೋ ಏನಾಯ್ತೋ ಆ ರೀತಿ ಕಿರುಚಿದೆ ಎಂದು ಬೆನ್ನಿನ ಮೇಲೆ ಒಡೆದುಕೊಳ್ಳುತ್ತಾ ಕೇಳಿದನು ರಾಜೇಶ್. ಪ್ರದೀಪ್ ತಲೆ ಹಿಡಿದುಕೊಂಡು ಕಣ್ಣು ಮುಚ್ಚಿ ರಾತ್ರಿ ನಡೆದಿದ್ದನ್ನ ನೆನಪಿಗೆ ತಂದುಕೊಳ್ಳಲು ಪ್ರಯತ್ನಿಸಿದನು. ಫುಲ್ಲಾಗಿ ಕುಡಿದು ಬಿಟ್ಟು ನಂದು I love you ಎಂದು ನಂದಿನಿ ಅಂತ ಅಂದುಕೊಂಡು ನಿವೇದಿತಳನ್ನ ಬಲವಂತವಾಗಿ ಕಿಸ್ ಮಾಡಿದ್ದು ನೆನಪಿಗೆ ಬಂದು ತಕ್ಷಣವೇ ಕಣ್ಣು ತೆರೆದನು. ಶಟ್, ನಾನು ನಿವೇದಿತಳನ್ನ ಕಿಸ್ ಮಾಡಿದ್ನಾ ಛೆ ಎಂದು ಅವನ ಕೈಯನ್ನು ಬೆಡ್ಗೆ ಒಡೆದುಕೊಳ್ಳಲು ಹೋದರೆ ರಾಜೇಶ್ ಹಿಡಿದುಕೊಂಡನು. ಲೋ, ಏನ್ ಮಾಡ್ತಿದ್ಯೋ ನೀನು? ಆ ಕೂಗುಗಳೇನು, ಈ ಹುಚ್ಚುಚ್ಚು ಕೆಲಸಗಳೇನು? ಏನಾದರೂ ದೆವ್ವಗಿವ್ವ ಹಿಡ್ದಿದ್ಯಾ ಏನು ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದನು. ಪ್ರದೀಪ್ ಕೋಪದಿಂದ ನೋಡುವಷ್ಟರಲ್ಲಿ ನೋಡಿದ್ದು ಸಾಕು, ನನಗೊಂದು ವಿಷಯ ಹೇಳೋ, ನಿನ್ನೆ ನಾನು ಹೊರಗಡೆ ಹೋದ ಮೇಲೆ ಏನು ನಡೆಯಿತು ಎಂದು ಕೇಳಿದನು. ಪ್ರದೀಪ್ ಮೌನವಾಗಿ ನೋಡುತ್ತಿದ್ದರೆ, ಲೋ ಮುನೀಶ್ವರನ ತರಹ ಮೌನವಾಗಿ ಇರಬೇಡ, ಟೆನ್ಷನ್ನಿಂದ ಸತ್ತೋಗ್ತಿದ್ದೀನಿ ಇಲ್ಲಿ. ರಾತ್ರಿ ಯಾಕೆ ಕುಡಿದೆ? ಕುಡಿದು ಏನ್ ಮಾಡ್ದೆ? ಆ ಕೈಗೆ ಯಾಕೆ ಅಷ್ಟೊಂದು ಬ್ಲಡ್ ಬಂದಿತು ಹೇಳೋ ಎಂದು ಸ್ವಲ್ಪ ಗಟ್ಟಿಯಾಗಿ ಕೇಳಿದನು ರಾಜೇಶ್. ಅದು ನಂದಿನಿ ಅಂತ ಅಂದುಕೊಂಡು ಅಲ್ಲಿಗೆ ನಿಲ್ಲಿಸಿ ಮುಂದೆ ಹೇಳುವುದಕ್ಕೆ ಏನೋ ಒಂಥರ ಅನ್ನಿಸಿ ಮೌನವಾಗಿ ಇದ್ದಾನೆ ಪ್ರದೀಪ್. ಹಾ ನಂದು ಅಂತ ಅಂದುಕೊಂಡು ಎಂದು ಪ್ರದೀಪ್ ಕಡೆ ಕಣ್ಣುಗಳು ದೊಡ್ಡವು ಮಾಡಿ ಏನು ಹೇಳುತ್ತಾನೋ ಅಂತ ಕಾತುರದಿಂದ ನೋಡುತ್ತಿದ್ದಾನೆ ರಾಜೇಶ್. ನಂದು ಅಂತ ಅಂದುಕೊಂಡು ನಿವೇದಿತಳನ್ನು ಕಿಸ್ ಮಾಡಿದೆ ಕಣೋ ಎಂದನು. ಆ ಮಾತಿಗೆ ರಾಜೇಶ್ನ ಮೈಂಡ್ ಬ್ಲಾಕ್ ಆಗಿ, ಏನ್ ಹೇಳ್ತಿದ್ಯೋ ನೀನು, ನಿವೇದಿತಳನ್ನ ಕಿಸ್ ಮಾಡ್ದ ಎಂದು ರೂಮೆಲ್ಲ ರೀಸೌಂಡ್ ಬರುವ ಥರ ಕಿರ್ಚಿದನು. ಲೋ ಕಿರ್ಚಬೇಡ್ವೋ ಎಂದು ಪ್ರದೀಪ್ ಹೇಳುತ್ತಿದ್ದರೆ, ಇಷ್ಟು ದೊಡ್ಡ ಶಾಕ್ ಕೊಟ್ರೆ ಕಿರುಚದ ಹೇಗಿರ್ತಾರೋ? ಆ ಹುಡುಗಿ ನೋಡದೆ ಟಚ್ ಮಾಡಿದ್ರೆ ಬೇಸರದಿಂದ ಮುಖ ತಿರುಗಿಸಿಕೊಳ್ಳುವ ನೀನು ರಾತ್ರಿ ಕಿಸ್ ಹೇಗೋ ಮಾಡ್ದೆ? ನಿವೇದಿತಾ ಇಷ್ಟದಿಂದಲೇ ರೆಸ್ಪಾಂಡ್ ಆದಳ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದ ರಾಜೇಶ್ ಕಡೆ ಗುರುಗುಟ್ಕೊಂಡು ನೋಡಿ, ನಾನು ಇಷ್ಟದಿಂದ ಕಿಸ್ ಮಾಡಿದ್ರೇನೆ ತಾನೆ ಆ ಹುಡುಗಿನೂ ರೆಸ್ಪಾಂಡ್ ಆಗುವುದಕ್ಕೆ ಎಂದನು. ಮತ್ತೆ ಎಂದು ಟೆನ್ಷನ್ ಆಗಿ ನೋಡುತ್ತಾ ಕೇಳಿದನು. ಬಲವಂತವಾಗಿ ಮಾಡ್ದೆ ಕಣೋ ಎಂದು ಪ್ರದೀಪ್ ಹೇಳಿದ ತಕ್ಷಣ ವಾಟ್ ಎಂದನು ರಾಜೇಶ್ ಕಣ್ಣುಗಳು ದೊಡ್ಡವು ಮಾಡಿ. ಪ್ರದೀಪ್ ಮೌನವಾಗಿ ತಲೆ ತಿರುಗಿಸಿ ನೋಡುತ್ತಿದ್ದಾನೆ. ರಾಜೇಶ್ ಗಟ್ಟಿಯಾಗಿ ತಲೆ ಹಲ್ಲಾಡಿಸಿ ಪ್ರದೀಪ್ ಮುಖವನ್ನ ತನ್ನ ಕಡೆ ತಿರುಗಿಸಿಕೊಂಡು, ಬಲವಂತವಾಗಿ ಏನೋ, ಅಲ್ಲಿ ಏನು ನಡೆಯಿತು ಅಂತ ನನಗೆ ಕ್ಲಿಯರ್ ಆಗಿ ಹೇಳು ಎಂದನು ಗಾಬರಿಯಿಂದ.
ಪ್ರದೀಪ್ ನೆನಪು ಮಾಡಿಕೊಂಡು ನಡೆದಿದ್ದೆಲ್ಲ ಹೇಳಿದಾಗ ಬಾಯಿಂದ ಮಾತು ಹೊರಗೆ ಬರಲಿಲ್ಲ ರಾಜೇಶ್ಗೆ. ಪ್ರದೀಪ್ನನ್ನ ಏನೋ ಒಂಥರ ನೋಡಿ, ಏನಪ್ಪ ತಂದೆ, ಗೌತಮ್ ನಂದಿನಿ ಸಂತೋಷದಿಂದ ಇರುವುದು ನೋಡಿ ಕೋಪದಿಂದ ಕುಡಿದು ಆ ಮತ್ತಿನಲ್ಲಿ ನಂದಿನಿ ಅಂತ ಅಂದುಕೊಂಡು ನಿವೇದಿತಳಿಗೆ ಮುತ್ತಿಟ್ಟ ಎಂದು ಕೋಪದಿಂದ ಪ್ರದೀಪ್ನನ್ನು ಒಡೆಯಲು ವೇಗವಾಗಿ ಬಂದು ಹಾಗೇ ಬೇಸರದಿಂದ ಕೈ ಇಳಿಸಿಬಿಟ್ಟನು. ಇಡಿಯಟ್, ನೀನಿನ್ನೂ ಚೇಂಜ್ ಆಗೋದಿಲ್ವಾ? ನಂದಿನಿ ಬಗ್ಗೆ ನೀನು ಕನಸು ಕಂಡರೂ ನಿನ್ನ ಕನಸಿನಲ್ಲಿಯೂ ಸಹ ಬಂದು ನಿನ್ನನ್ನು ಸಾಯಿಸಿ ಬಿಡುತ್ತಾನೆ ಕಣೋ ಆ ಗೌತಮ್. ಪಾಪ ನಿವೇದಿತಾ ನೀನು ಮಾಡಿದ ಕೆಲಸಕ್ಕೆ ಎದುರುಕೊಂಡು ಓಡಿ ಹೋದಳು. ಏನೋ ಮಾಡೋಣ ಅಂತ ಅಂದುಕೊಂಡರೆ ಎಲ್ಲ ಸರ್ವನಾಶ ಮಾಡಿದೆ ಅಲ್ವಾ ದರಿದ್ರದೋನು ಎಂದು ಬಾಯಿಗೆ ಬಂದಂಗೆ ಬೈದು, ಲೋ ಪ್ರದೀಪ್, ಒಂದು ಮಾತು ಹೇಳ್ತೀನಿ ನೆನಪಿಟ್ಕೋ. ನಾವು ಪ್ರೀತಿಸುವವರಿಗಿಂತಲೂ ನಮ್ಮನ್ನ ಪ್ರೀತಿಸುವವರು ಸಿಗುವುದು ನಮ್ಮ ಅದೃಷ್ಟ. ನೀನು ಪ್ರೀತಿಸಿದ ನಂದಿನಿ ನೀನು ಎಷ್ಟು ತಪಸ್ಸು ಮಾಡಿದರೂ ಆ ಹುಡುಗಿ ನಿನಗೆ ಸಿಗುವುದಿಲ್ಲ. ನಿವೇದಿತ ನಿನ್ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುತ್ತಿದ್ದಾಳೆ ಕಣ. ನಿನ್ನ ಪಕ್ಕದಲ್ಲೇ ಇದ್ದು ಪ್ರೀತಿಯಿಂದ ನಿನಗೆ ಸೇವೆಗಳನ್ನು ಮಾಡುತ್ತಿದ್ದಾಳೆ. ಅಷ್ಟೆಲ್ಲ ಯಾಕೋ ನೀನು ರಾತ್ರಿ ಆ ಹುಡುಗಿಯ ಜೊತೆ ಅಷ್ಟೊಂದು ಮಿಸ್ಬಿಹೇವ್ ಮಾಡಿದರೂ ನಿನ್ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗದೆ ನಾನು ಬರುವ ತನಕ ವೆಯ್ಟ್ ಮಾಡಿ ಹೋದಳು. ಅಂತಹ ಹುಡುಗಿ ಸಿಗುವುದು ನಿನ್ನ ಅದೃಷ್ಟ ಕಣೋ. ನಂದಿನಿಯನ್ನ ಪೂರ್ತಿಯಾಗಿ ನಿನ್ನ ಮನಸ್ಸಿನಿಂದ ತೆಗೆದುಬಿಡು ಎಂದು ಹೇಳಿದ ತಕ್ಷಣ ನಂದಿನಿಯನ್ನ ನಾನು ಮರೆಯಲಾರೇನು, ನನ್ನಿಂದ ಆಗಲ್ಲ ಎಂದನು ಪ್ರದೀಪ್ ಸ್ಥಿರವಾಗಿ. ರಾಜೇಶ್ಗೆ ಕೋಪ ನೆತ್ತಿಗೇರಿ, ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ತಡೆಯದಿದ್ದರೆ ಗೌತಮ್ ಕೈಯಲ್ಲಿ ನಿನ್ನ ಪ್ರಾಣ ಹೋಗ್ತಿತ್ತು ಕಣೋ. ನಿನ್ನ ಪ್ರೀತಿ ದೊಡ್ಡದೇ, ನಾನು ಅದನ್ನ ಇಲ್ಲ ಅಂತಿಲ್ಲ. ಆದರೆ ನೀನು ನಿನ್ನ ತಮ್ಮನ ಹೆಂಡತಿಯನ್ನ ಪ್ರೀತಿಸುತ್ತಿದ್ದೀಯ, ಅದು ಮಹಾಪಾಪ ಕಣೋ ಎಂದು ಗಟ್ಟಿಯಾಗಿ ಕಿರುಚಿದನು. ಪ್ರದೀಪ್ ಸೈಲೆಂಟಾಗಿ ಆಕ್ರೋಶದಿಂದ ನೋಡುತ್ತಿದ್ದರೆ ಪ್ರದೀಪ್ ಮುಖವನ್ನ ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ನೀನು ಒಳ್ಳೆಯವನು ಕಣೋ. ನಂದಿನಿ ವಿಷಯದಲ್ಲಿ ನಿನ್ನ ಕ್ಯಾರೆಕ್ಟರ್ನನ್ನ ಲೂಸ್ ಮಾಡಿಕೊಂಡು ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವನ ಥರ ಉಳಿದೋಗುವುದು ನನ್ನಿಂದ ತಡೆದುಕೊಳ್ಳಲು ಆಗುವುದಿಲ್ಲ ಕಣೋ ಎಂದನು ರಾಜೇಶ್ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತ. ಪ್ರದೀಪ್ ಮುಖ ತಿರುಗಿಸಿಕೊಂಡು ಗಂಭೀರವಾಗಿ ನೋಡುತ್ತಿದ್ದರೆ, ನಿನಗೆ ಟೈಮ್ ಬೇಕಾ? ಎಷ್ಟಾದರೂ ತೆಗೆದುಕೋ, ಆದರೆ ಮಾಡಿರುವ ತಪ್ಪೆ ಮತ್ತೆ ಮತ್ತೆ ಮಾಡಬೇಡ. ನಿನ್ನನ್ನ ಪ್ರೀತಿಸುವ ನಿವೇದಿತಳ ಮೇಲೆ ಮನಸ್ಸು ಇಡು, ಅವಳ ಪ್ರೀತಿ ನಿನಗೆ ಅರ್ಥವಾಗುತ್ತದೆ ಎಂದನು. ಪ್ರದೀಪ್ ಮೌನವಾಗಿ ಇದ್ದು ಬಿಟ್ಟನು. ಅವನನ್ನ ಬಿಟ್ಟು ಫೋನನ್ನು ಕೈಗೆ ತೆಗೆದುಕೊಂಡನು. ನಿವೇದಿತಳಿಗೆ ಕಾಲ್ ಮಾಡ್ತಿದ್ದೀನಿ, ನಿಮ್ಮ ಮಧ್ಯೆ ನಡೆದಿರುವ ವಿಷಯ ಮರೆತು ಹೋಗು. ಏನೂ ನಡೆಯದೇ ಇರುವ ತರಾನೇ ಆ ಹುಡುಗಿಯ ಜೊತೆ ಬಿಹೇವ್ ಮಾಡು. ನಿನಗೆ ನೆನಪಿಲ್ಲ ಅಂತ ಅಂದುಕೊಂಡು ಆ ಹುಡುಗಿ ಮೊದಲಿನ ಥರ ಇರುತ್ತಾಳೆ. ಇಲ್ಲದಿದ್ದರೆ ಆ ಹುಡುಗಿಗೆ ನಿನ್ನ ಮುಂದೆ ಓಡಾಡುವುದಕ್ಕೆ ಏನೋ ಒಂಥರ ಇರುತ್ತದೆ ಎಂದನು. ಎಲ್ಲ ನೆನಪಿರುವಾಗ ಆ ರೀತಿ ಹೇಗೆ ಇರ್ತೀನಿ ಕಣೋ ಎಂದು ಪ್ರದೀಪ್ ಹೇಳುವಷ್ಟರಲ್ಲಿ, ಹೇಳ್ಬಿಡು ಕಣೋ, ನನಗೆ ಎಲ್ಲ ನೆನಪಿದೆ, ನಾನು ನಿನ್ನನ್ನು ಲವ್ ಮಾಡ್ತಿದ್ದೀನಿ, ಅದಕ್ಕೆ ಮನಸ್ಸು ಹೇರಲಾರದೆ ಕಿಸ್ ಕೊಟ್ಟೆ ಅಂತ ಎಂದನು ರಾಜೇಶ್ ವ್ಯಂಗ್ಯವಾಗಿ.
ಪ್ರದೀಪ್ ಗುರುಗುಟ್ಕೊಂಡು ನೋಡುತ್ತಿದ್ದರೆ ಹೇಳಲಾರೆ ಅಲ್ವಾ, ಅದಕ್ಕೆ ಎಲ್ಲ ಮುಚ್ಕೊಂಡು ಸೈಲೆಂಟಾಗಿ ಇರು ಅಂತ ಹೇಳಿ, ಅಮ್ಮೋ ಇನ್ನೊಂದು ಬಾರಿ ಆ ಹುಡುಗಿಯನ್ನ ನಿನ್ನ ಬಳಿ ಬಿಟ್ಟು ಹೋಗಬಾರದು, ನೀನು ಮಹಾ ಡೇಂಜರ್ ಎಂದು ಬೈದುಕೊಳ್ಳುತ್ತಾ ನಿವೇದಿತಳಿಗೆ ಕಾಲ್ ಮಾಡಿದನು. ಆಗ ತಾನೇ ಸ್ನಾನ ಮಾಡಿ ಬಂದ ನಿವೇದಿತಾ ರಾಜೇಶ್ನಿಂದ ಕಾಲ್ ಬಂದಿದ್ದು ನೋಡಿ ನೀರಸದಿಂದ ನಿಟ್ಟುಸಿರು ಬಿಟ್ಟು ಕಾಲ್ ಪಿಕ್ ಮಾಡಿದಳು. ಹಲೋ ನಿವೇದಿತಾ, ಇವತ್ತು ಬರ್ತಿದೀಯಾ ಅಥವಾ ಆಫೀಸ್ಗೆ ಹೋಗ್ತಿದೀಯಾ ಎಂದು ಕೇಳಿದನು ರಾಜೇಶ್. ಬರ್ತಿದ್ದೀನಿ ಸರ್, ಫಾರ್ಟಿ ಫೈವ್ ಮಿನಿಟ್ಸ್ನಲ್ಲಿ ಅಲ್ಲಿರ್ತೀನಿ ಎಂದಳು ಮೆಲ್ಲಗೆ. ಓಕೆ ನಿವೇದಿತಾ, ಬಾಯ್ ಎಂದು ಕಾಲ್ ಕಟ್ ಮಾಡಿದನು. ಲೋ, ಆ ಹುಡುಗಿ ಬರ್ತಿದ್ದಾಳೆ, ಶಿವರಾಮ್ ಅಂಕಲ್ ನನ್ನನ್ನು ಆಫೀಸಿಗೆ ಹೋಗಲು ಹೇಳಿದ್ದಾರೆ, ಗೌತಮ್ ಸಹ ಇಲ್ವಲ್ಲ, ಆ ಹುಡುಗಿ ಬಂದ ತಕ್ಷಣ ಹೋಗ್ತೀನಿ ಎಂದನು. ಓಕೆ ಎಂದನು ಪ್ರದೀಪ್. ನಿವೇದಿತಳನ್ನ ಈಗ ಹೇಗೆ ಫೇಸ್ ಮಾಡಬೇಕು ಎಂದು ಆಲೋಚನೆ ಮಾಡುತ್ತಾ. ಬಿಸಿನೆಸ್ ಅಫಿಷಿಯಲ್ಸ್ ಜೊತೆ ಗೌತಮ್ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಇರುವಾಗ ಬಾಗಿಲು ಹತ್ತಿರಕ್ಕೆ ಹಾಕಿ ಹೊರಗಡೆ ಬಂದು ಕುಳಿತುಕೊಂಡಳು ನಂದಿನಿ. ನಂದಿನಿಗೆ ಟೀ ಕೊಟ್ಟು ಪಕ್ಕದಲ್ಲಿಯೇ ಕುಳಿತುಕೊಂಡು ಟೀ ಕುಡಿಯುತ್ತಿದ್ದಾನೆ ವಿರಾಟ್. ಕುಡಿಯುತ್ತಾ ನಂದಿನಿಯ ಕಡೆ ನೋಡಿ, ಅಕ್ಕ, ನಿಮ್ಮಿಬ್ಬರನ್ನು ನೋಡಿದರೆ ಅರೇಂಜ್ ಮ್ಯಾರೇಜ್ ಅಂತ ಅನ್ನಿಸುವುದಿಲ್ಲ, ಲವ್ ಮ್ಯಾರೇಜ್ ಅಂತಾನೆ ಅನ್ನಿಸುತ್ತದೆ ಎಂದು ಹೇಳಿದ ತಕ್ಷಣ ಟೀ ಕುಡಿಯುತ್ತಿದ್ದ ನಂದಿನಿ ಪೊರಟುಕೊಂಡಳು. ನಂದಿನಿಯ ತಲೆಯ ಮೇಲೆ ಒಡೆದು ವಾಟರ್ ಕೊಟ್ಟನು. ನೀರು ಕುಡಿದು ಪಕ್ಕಕ್ಕಿಟ್ಟು ಇವನಿಗೆ ಡೌಟ್ ಬಂದಂಗಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಆ ರೀತಿ ಏಕೆ ಅನಿಸಿತು ಕಣೋ ಎಂದು ಕೇಳಿದಳು ಕ್ಯಾಜುಯಲ್ ಆಗಿ. ನೀವಿಬ್ಬರು ಒಬ್ಬರ ಮೇಲೆ ಮತ್ತೊಬ್ಬರು ಎಷ್ಟೊಂದು ಪ್ರೀತಿಯಾಗಿ ಇರ್ತೀರಾ? ನಿನ್ನ ಮೇಲೆ ಭಾವನಿಗೆ ಎಷ್ಟು ಪ್ರೀತಿ ಇದೆ ಅಂತ ಭಾವನ ಕಣ್ಣುಗಳಲ್ಲಿ ಗೊತ್ತಾಗುತ್ತದೆ. ನಿಮ್ಮ ಮದುವೆ ದಿನ ಭಾವನ ಕೋಪ ನೋಡಿ ಆ ಕೋಪ ಕಡಿಮೆಯಾಗುವುದಕ್ಕೆ ತುಂಬಾ ಟೈಮ್ ಹಿಡಿಯುತ್ತದೆ ಅಂತ ಅಂದುಕೊಂಡೆ. ಆದರೆ ಮೂರು ತಿಂಗಳಲ್ಲೇ ಭಾವನ ಕೋಪವನ್ನು ಹೋಗಲಾಡಿಸಿ ನಿನ್ನ ಪ್ರೀತಿಯಲ್ಲಿ ಬೀಳಿಸಿಕೊಂಡಿದ್ದೀಯಾ ಅಂದ್ರೆ ನೀನು ಗ್ರೇಟ್ ಅಕ್ಕ ಎಂದನು ವಿರಾಟ್. ನಿಜ ಗೊತ್ತಾದ್ರೆ ಇವರು ಯಾವ ರೀತಿ ರಿಯಾಕ್ಟ್ ಆಗ್ತಾರೋ ಏನೋ ಅಂತ ದುಃಖದಿಂದ ಅಂದುಕೊಂಡು ವಿರಾಟ್ ಕಡೆ ನೋಡಿ ಸ್ಮೈಲ್ ಕೊಟ್ಟಳು. ನಂದಿನಿ ಎಂದು ಗೌತಮ್ ಕರೆಯುವಷ್ಟರಲ್ಲಿ ಮೀಟಿಂಗ್ ಮುಗಿದಿರುವ ಥರ ಇದೆ ಅಂತ ಅಂದುಕೊಂಡು ಕಾಫಿ ಮಾಡಿಕೊಂಡು ತೆಗೆದುಕೊಂಡು ಹೋದಳು. ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಕೈಗಳು ಹಿಂದಕ್ಕೆ ಇಟ್ಟುಕೊಂಡು ಬೆಡ್ಗೆ ಒರಗಿಕೊಂಡಿದ್ದಾನೆ ಗೌತಮ್. ಅವನಿಗೆ ಕಾಫಿ ಕೊಟ್ಟು ಪಕ್ಕದಲ್ಲಿಯೇ ಕುಳಿತುಕೊಂಡಳು. ಟೂ ಕಂಪ್ನೀಸನ್ನು ಮ್ಯಾನೇಜ್ ಮಾಡುವುದು ಕಷ್ಟ ಆಗ್ತಿದೆಯಾ? ತುಂಬ ಸುಸ್ತಾಗಿರುವ ಥರ ಕಾಣಿಸುತ್ತಿದ್ದೀರಾ ಎಂದಳು ಅವನನ್ನ ನೋಡುತ್ತಾ. ಅದೇನೂ ಇಲ್ವೇ, ಇದು ನನಗೆ ಇಷ್ಟವಾದ ಕೆಲಸ, ಕಷ್ಟದಿಂದ ಅಲ್ಲದೆ ಇಷ್ಟದಿಂದ ಮಾಡುತ್ತೇನೆ ಎಂದನು ಕಾಫಿ ಕುಡಿಯುತ್ತಾ. ಸರಿ, ಟಿಫನ್ ತೆಗೆದುಕೊಂಡು ಬರ್ತೀನಿ ಎಂದು ಎದ್ದೇಳಲು ಹೋದ ನಂದಿನಿಯ ಸೆರಗು ಹಿಡಿದುಕೊಂಡು ಎಳೆಯುವಷ್ಟರಲ್ಲಿ ಅವನ ಮೇಲೆ ಬಿದ್ದಳು. ಗೌತಮ್ ಅವಳನ್ನ ಹಿಡಿದುಕೊಂಡು, ನನಗೆ ಆ ಟಿಫನ್ ಅಲ್ಲ ಬೇಕಾಗಿರುವುದು, ಈ ಟಿಫನ್ ಎಂದು ಮುತ್ತಿಡಲು ಹೋಗಿ ಡೋರ್ ಕಡೆ ನೋಡಿದನು. ಹೇ ಕಳ್ಳಿ, ಬಾಗಿಲು ಹಾಕಿದ್ದೀಯಾ ಎಂದನು.
ನಿನ್ನ ಬಗ್ಗೆ ನನಗೆ ಗೊತ್ತಿರುವುದೇ ಅಲ್ವಾ? ಯಾವಾಗ ಮೂಡ್ ಬಂದರೆ ಆವಾಗ ಹಿಡಿದುಕೊಳ್ಳುತ್ತೀರಾ, ಅದಕ್ಕೆ ಮುಂಚೆನೇ ಬಾಗಿಲು ಹಾಕದೆ ಎಂದಳು ನಂದಿನಿ ಅವನ ಮೀಸೆಯನ್ನು ಹಿಡಿದು ಎಳೆಯುತ್ತ. ನೀನು ನನ್ನ ಬೆಸ್ಟ್ ಸ್ಟ್ರೆಸ್ ರಿಲೀಫ್ ಕಣೆ. ನಿನ್ನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದರೆ ಸಾಕು, ಮೈಂಡ್ ರಿಲ್ಯಾಕ್ಸ್ ಆಗೋಗುತ್ತೆ. ಅದು ರೊಮ್ಯಾನ್ಸ್ ಅಂತಾನೆ ಅಲ್ಲ, ನಿನ್ನ ಮಡಿಲಲ್ಲಿ ತಲೆಯಿಟ್ಟು ಮಲಗಿಕೊಂಡರೂ ನಿನ್ನ ಮುದ್ದು ಮುದ್ದಾದ ಮಾತುಗಳು ಕೇಳಿದರೂ ಹಾಯಾಗಿರುತ್ತದೆ ಎಂದನು. ನಂದಿನಿ ನಾಚಿಕೆ ಪಡುತ್ತಾ ಅವನ ಮಡಿಲಲ್ಲಿ ಕುಳಿತುಕೊಂಡು ಕತ್ತನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು ಗೌತಮ್ನನ್ನು ಪ್ರೀತಿಯಿಂದ ನೋಡುತ್ತಿದ್ದಾಳೆ. ಗೌತಮ್ ಮುಂದಕ್ಕೆ ಬಾಗಿ ಅವಳ ತುಟಿಗಳ ಮೇಲೆ ಮುತ್ತಿಡಲು ಹೋದರೆ ಏನ್ ಮಾಡ್ತಿದ್ದೀರಾ ಎಂದು ದೂರ ಸರಿದಳು. ಚಿಕ್ಕ ಮಗುವಿನ ಥರ ಭಾರೀ ಚೆನ್ನಾಗಿ ಹಾಡ್ತೀಯ ನೀನು, ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲದೆ ನನ್ನ ಮಡಿಲಲ್ಲಿ ಬಂದು ಕುಳಿತುಕೊಂಡ ಎಂದನು ಕಣ್ಣೆಗರಾಕುತ್ತಾ. ಛೀ ಹೋಗು ಗೌತಮ್ ಎಂದು ತಲೆ ಬಗ್ಗಿಸಿದಳು. ಅವಳನ್ನ ಹತ್ತಿರಕ್ಕೆ ಎಳೆದುಕೊಂಡು ಸೊಂಟದ ಮೇಲೆ ಕೈ ಹಾಕಿ ಅದುಮುತ್ತಾ ಅವಳ ತುಟಿಗಳ ಮೇಲೆ ಗಾಢವಾದ ಮುತ್ತಿಟ್ಟನು. ಸ್ವಲ್ಪ ಸಮಯದ ನಂತರ ಅವಳ ತುಟಿಗಳನ್ನು ಬಿಟ್ಟು ತನ್ನ ಹೃದಯಕ್ಕೆ ಅಪ್ಪಿಕೊಂಡನು. ನಂದಿನಿ ಚಿಕ್ಕ ಹಕ್ಕಿಯಂತೆ ಅವನ ಅಪ್ಪುಗೆಯಲ್ಲಿ ಬೆಚ್ಚಗೆ ಹಾಗೇ ಮುದುಡಿಕೊಂಡು ಇದ್ದು ಬಿಟ್ಟಳು. ಗೆಸ್ಟ್ ಹೌಸ್ ಮುಂದೆ ಆಟೋ ಇಳಿದಳು ನಿವೇದಿತಾ. ಒಳಗಡೆಗೆ ನಡೆಯುತ್ತಿದ್ದರೆ ಏನೋ ಗೊತ್ತಿಲ್ಲದ ಫೀಲಿಂಗ್ನಿಂದ ಅವಳ ಹೃದಯ ಬಡಿತ ಇದ್ದಕ್ಕಿದ್ದಂತೆ ಜೋರಾಯಿತು. ಪ್ರದೀಪ್ಗೆ ಎದುರು ಬೀಳಬೇಕೆಂದರೆ ಏನೋ ಒಂಥರ ಇದೆ ಅವಳಿಗೆ. ಮನಸ್ಸೆಲ್ಲ ಏನೋ ಒಂಥರ ಭಯದಿಂದ ಕೂಡಿಕೊಂಡಿದೆ. ಪರಧ್ಯಾನದಿಂದ ಹೆಜ್ಜೆಯಲ್ಲೇ ಹೆಜ್ಜೆ ಇಟ್ಟು ನಡೆದುಕೊಳ್ಳುತ್ತಾ ಪ್ರದೀಪ್ ರೂಮಿನ ಬಳಿ ಬಂದಳು. ಡೋರ್ ಓಪನ್ ಮಾಡಲು ಹೋಗಿ ಕೈ ಹಿಂದೆ ತೆಗೆದುಕೊಂಡಳು. ಸ್ವಲ್ಪ ಹೊತ್ತು ಅಲ್ಲೇ ನಿಂತು ದೀರ್ಘವಾಗಿ ಉಸಿರನ್ನು ಎಳೆದುಕೊಂಡು ಡೋರ್ ಓಪನ್ ಮಾಡಿದಳು. ಡೋರ್ ಸೌಂಡ್ ಕೇಳಿ ಹಾಯ್ ನಿವೇದಿತಾ ಎಂದು ನಗುತ್ತಾ ಮಾತನಾಡಿಸಿದನು ರಾಜೇಶ್. ಹಾಯ್ ಸರ್ ಎಂದಳು ನಿವೇದಿತಾ. ಪ್ರದೀಪ್ ತಲೆ ಸಹ ಎತ್ತದೆ ಫೋನ್ ನೋಡುತ್ತಿದ್ದಾನೆ. ನಿವೇದಿತಳನ್ನು ನೋಡಬೇಕೆಂದರೆ ಏನೋ ಒಂಥರ ಇದೆ ಅವನಿಗೆ. ನಿವೇದಿತಾ, ನಾನು ಆಫೀಸಿಗೆ ಹೊರಡುತ್ತಿದ್ದೀನಿ, ನಿನ್ನ ಕೈಯಲ್ಲೇ ತಿನ್ನಿಸಿದರೆ ವಿನಃ ತಿಂಡಿ ತಿನ್ನುವುದಿಲ್ಲ ಎಂದನು ಎಂದು ರಾಜೇಶ್ ಹೇಳುವಷ್ಟರಲ್ಲಿ ಪ್ರದೀಪ್ ಚುರುಕಾಗಿ ರಾಜೇಶ್ ಕಡೆ ನೋಡಿ ಗಾಬರಿಯಿಂದ ನಿವೇದಿತಳ ಕಡೆ ನೋಡಿದನು. ಅದೇ ಟೈಮಿಗೆ ನಿವೇದಿತಳು ಸಹ ಪ್ರದೀಪ್ ಕಡೆ ನೋಡಿದ್ದರಿಂದ ಆ ಕ್ಷಣ ಇಬ್ಬರ ಕಣ್ಣುಗಳು ಭೇಟಿಯಾದವು. ತಕ್ಷಣವೇ ಇಬ್ಬರ ನೋಟವನ್ನು ತಿರುಗಿಸಿಕೊಂಡರು. ಇಬ್ಬರನ್ನು ಮುಗುಳ್ನಗೆಯಿಂದ ಗಮನಿಸುತ್ತಿದ್ದ ರಾಜೇಶ್, ಈಗ ಮೊದಲಾಗುತ್ತದೆ ನಿಜವಾದ ಕತೆ, ಆದಷ್ಟು ಬೇಗ ಇಲ್ಲಿಂದ ಜಾರಿಕೊಳ್ಳಬೇಕು ಅಂತ ಅಂದುಕೊಂಡು ಬಾಯ್ ಪ್ರದೀಪ್, ನಿವೇದಿತಾ ಬಾಯ್, ತಿಂಡಿ ತಿನ್ನಿಸಿ ನೀನು ತಿಂದು ಬಿಡು ಎಂದು ಪಾರ್ಸಲ್ ಕೈಗೆ ಕೊಟ್ಟು ನಗುತ್ತಾ ಆಫೀಸಿಗೆ ಹೊರಟನು. ನಿಮ್ಮವನನ್ನ ಚೆನ್ನಾಗಿ ನೋಡಿಕೋ ಎಂದು ಹೊರಗಡೆ ಹೋದ ಮೇಲೆ ಕಿರುಚುತ್ತಾ ಹೇಳಿದನು ರಾಜೇಶ್. ಆ ಮಾತಿಗೆ ನಿವೇದಿತಾ ಸ್ವಲ್ಪ ಗಾಬರಿ ಪಟ್ಟರು ಎಚ್ಚೆತ್ತು ಪ್ಲೇಟ್ ತೆಗೆದುಕೊಂಡು ಟಿಫನ್ ನೀಡುತ್ತಿದ್ದಾಳೆ. ಇವನು ಇವನ ಓವರ್ ಆಕ್ಷನ್ ಎಂದು ಮನಸ್ಸಿನಲ್ಲಿಯೇ ರಾಜೇಶ್ನನ್ನು ಬೈದುಕೊಂಡನು ಪ್ರದೀಪ್.
ಚೇರನ್ನು ಬೆಡ್ಡಿನ ಬಳಿ ಹಾಕಿಕೊಂಡು ಕುಳಿತುಕೊಂಡು ಇಡ್ಲಿಯನ್ನ ಚಟ್ನಿಯಲ್ಲಿ ಅದ್ದಿ ಮುಜುಗರದಿಂದಲೇ ಪ್ರದೀಪ್ನ ಬಾಯಿಯ ಹತ್ತಿರ ಇಟ್ಟಳು. ಪ್ರದೀಪ್ ನಿವೇದಿತಳ ಕಡೆ ನೋಡಿದನು. ಅವಳು ಅವನ ಕಡೆ ಅಲ್ಲದೆ ಬೇರೆ ಕಡೆ ನೋಡುತ್ತಿದ್ದಳು. ಸರ್ ತಿನ್ನಿ ಎಂದು ಅರಳುವ ಕಣ್ಣುಗಳಿಂದ ಮುಗುಳ್ನಗೆಯಿಂದ ಡೈಲಿ ತಿನ್ನಿಸುವ ನಿವೇದಿತಳಿಗೂ ಇವತ್ತು ತಿನ್ನಿಸುವ ನಿವೇದಿತಳಿಗೂ ತುಂಬಾ ವ್ಯತ್ಯಾಸ ಕಾಣಿಸುತ್ತಿದೆ. ಅವಳನ್ನ ನೋಡುತ್ತಾ ಬಾಯಿ ತೆರೆದಾಗ ಅವನಿಗೆ ತಿನ್ನಿಸಿದಳು. ತಿನ್ನುತ್ತಲೇ ಅಪ್ರಯತ್ನದಿಂದ ಅವನ ನೋಟ ಅವಳ ತುಟಿಗಳ ಮೇಲೆ ನಿಂತಿತು. ಸ್ವಲ್ಪ ಗಾಯವಾದ ತುಟಿಯನ್ನು ಕವರ್ ಮಾಡಲು ಲಿಪ್ಸ್ಟಿಕ್ ಜಾಸ್ತಿ ಹಾಕಿಕೊಂಡಿದ್ದರೂ ಪ್ರದೀಪ್ ಅದನ್ನು ಗಮನಿಸಿದನು. ಅಷ್ಟೊಂದು ಹ್ಯಾರ್ಶ್ ಆಗಿ ಬಿಹೇವ್ ಮಾಡಿದ್ನಾ ಎಂದು ಅವನ ಮನಸ್ಸಿಗೆ ನೋವಾಯಿತು. ಗಿಲ್ಟಿಯಾಗಿ ಅನಿಸಿತು. ಪ್ರದೀಪ್ನ ನೋಟ ಚುಚ್ಚಿಕೊಂಡಂಗೆ ಸಡನ್ನಾಗಿ ತಲೆ ಎತ್ತಿ ಅವನ ಕಣ್ಣುಗಳೊಳಕ್ಕೆ ನೋಡಿದಳು ನಿವೇದಿತಾ. ಗಾಬರಿಯಿಂದ ಮುಖ ತಿರುಗಿಸಿಕೊಂಡನು ಪ್ರದೀಪ್. ಇಬ್ಬರ ಮನಸ್ಸುಗಳಲ್ಲಿ ಏನೋ ಗೊತ್ತಿಲ್ಲದ ಸಂಘರ್ಷಣೆ. ಅವನಿಗೆ ತಿನ್ನಿಸಿ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸಲು ಹೋದಳು. ಸ್ವಲ್ಪ ಹೊತ್ತು ಹೀಗೆ ಇರ್ತೀನಿ, ನೀನು ಟಿಫನ್ ಮಾಡು ಎಂದನು ಅವಳ ಕಡೆ ನೋಡಿ. ನಿವೇದಿತ ತಲೆಯಾಡಿಸಿ ತಿನ್ನಬೇಕು ಅಂತ ಇಲ್ಲದಿದ್ದರೂ ಟಿಫನ್ ತೆಗೆದುಕೊಂಡು ಆ ಕಡೆ ತಿರುಗಿಕೊಂಡು ತಿನ್ನುತ್ತಿದ್ದಾಳೆ. ಅವಳನ್ನ ನೋಡುತ್ತಲೇ ಹಾಗೇ ಕಣ್ಣು ಮುಚ್ಚಿಕೊಂಡನು ಪ್ರದೀಪ್. ನಿವೇದಿತಾ ತಿಂಡಿ ತಿಂದು ಪ್ರದೀಪ್ ಕಡೆ ನೋಡುವಷ್ಟರಲ್ಲಿ ಅವನು ನಿದ್ದೆ ಮಾಡುತ್ತಾ ಕಾಣಿಸಿದನು. ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಅವನನ್ನ ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಬೆಡ್ಶೀಟನ್ನು ಒದಿಸಿ ಪಕ್ಕದಲ್ಲಿಯೇ ಕುಳಿತುಕೊಂಡಳು. ಸರ್ ಏನೂ ನಡೆದೇ ಇರುವ ಥರ ನಾರ್ಮಲ್ ಆಗಿ ಇದ್ದಾರೆ. ರಾತ್ರಿ ನಡೆದಿದ್ದು ಏನೂ ನೆನಪಿಲ್ವಾ? ನನ್ನನ್ನ ಡಿಸ್ಟರ್ಬ್ ಮಾಡಿ ಹಾಯಾಗಿ ಮಲಗಿಕೊಂಡಿದ್ದಾರೆ. ಎಷ್ಟು ಆಲೋಚನೆ ಮಾಡಬಾರದು ಅಂತ ಅಂದುಕೊಂಡರೂ ರಾತ್ರಿ ನಡೆದಿದ್ದು ಅವಳಿಗೆ ನೆನಪಿಗೆ ಬರುತ್ತಿದೆ. ಪ್ರದೀಪ್ ಬಿಹೇವಿಯರ್ನಿಂದ ಅವಳಲ್ಲಿ ಉದ್ಭವಿಸಿದ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದರ ವಿನಃ ಅವಳ ಮನಸ್ಸಿಗೆ ಸಮಾಧಾನವಾಗುವುದಿಲ್ಲ. ಆದರೆ ಆ ಉತ್ತರ ಹೇಗೆ ಸಿಗುವುದು? ಅವನು ಹೇಳುತ್ತಿಲ್ಲ. ಯಾಕೆ ಹೀಗೆ ಮಾಡಿದ್ರಿ ಎಂದು ಅವಳು ಸಹ ಕೇಳಲಾರಳು. ಅವನ ಮೇಲೆ ಇರುವ ಗೌರವ, ಪ್ರೀತಿ ಅವಳನ್ನು ಪ್ರಶ್ನೆ ಮಾಡದೆ ನಿಲ್ಲಿಸಿಬಿಟ್ಟವು. ಕೊನೆಯಿಲ್ಲದ ಆಲೋಚನೆಗಳಿಂದ ಹೃದಯದ ತುಂಬ ಭಾರವನ್ನು ತುಂಬಿಕೊಂಡು ಹಾಗೇ ಕಣ್ಣು ಮುಚ್ಚಿಕೊಂಡಳು ನಿವೇದಿತಾ. ಪ್ರಿಯಾ, ಡ್ಯಾಡಿ ವೇಟ್ ಮಾಡ್ತಿದ್ದಾರೆ, ಬೇಗ ಬಾ, ಟಿಫನ್ ಮಾಡೋಣ ಎಂದು ಪ್ರಿಯಾ ರೂಮಿಗೆ ಬಂದು ಕರೆದಳು ಶಾರದಾ. ನನಗೆ ಹೊಟ್ಟೆ ಹಸೀತಾ ಇಲ್ಲಮ್ಮ, ಮತ್ತೆ ಊಟ ಮಾಡ್ತೀನಿ, ನೀವು ತಿನ್ನಿ ಎಂದಳು ಫೋನಲ್ಲಿ ಏನೋ ನೋಡುತ್ತಾ. ಫೋನ್ ತೆಗೆದು ಪಕ್ಕಕ್ಕೆ ಬಿಸಾಕಿ, ಏನಾಗಿದೆಯೇ ನಿನಗೆ? ಎರಡು ದಿನಗಳಿಂದ ಸರಿಯಾಗಿ ತಿನ್ನುತ್ತಿಲ್ಲ, ರೂಮಿನಿಂದ ಸಹ ಹೊರಗಡೆ ಬರುತ್ತಿಲ್ಲ, ಆರೋಗ್ಯ ಚೆನ್ನಾಗಿಲ್ವಾ ಅಂತ ಕೇಳಿದ್ರೆ ಚೆನ್ನಾಗಿದ್ದೀನಿ ಅಂತ ಹೇಳುತ್ತಿದ್ದೀಯ, ಮತ್ತೆ ನಿನ್ನ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು ಎಂದು ಅಸಹನೆಯಿಂದ ಕೇಳಿದಳು ಶಾರದಾ. ಮಾ, ಏನೂ ಇಲ್ಲ, ಈಗೇನು ನಾನು ತಿನ್ಬೇಕು ಅಷ್ಟೇ ಅಲ್ವಾ, ನಡಿ ಎಂದು ಸಿಟ್ಟಿನಿಂದ ಹೊರಗಡೆ ಬಂದಳು ಪ್ರಿಯಾ. ಅವಳ ಹಿಂದೆಯೇ ನಡೆದಳು ಶಾರದಾ. ಗುಡ್ ಮಾರ್ನಿಂಗ್ ಡ್ಯಾಡ್ ಎಂದು ನಗುತ್ತಾ ಮಾತನಾಡಿಸಿ ಪಕ್ಕದಲ್ಲಿ ಕುಳಿತುಕೊಂಡಳು. ಶಾರದಾ ಬಡಿಸುತ್ತಿದ್ದರೆ ಫಾಸ್ಟಾಗಿ ತಿನ್ಬಿಟ್ಟು ಮೇಲಕ್ಕೆ ಹೊರಟು ಹೋದಳು.
ಏನಾಗಿದೆ ರೀ ಇವಳಿಗೆ, ವಿಚಿತ್ರವಾಗಿ ಪ್ರವರ್ತಿಸುತ್ತಿದ್ದಾಳೆ ಎಂದಳು ಶಾರದಾ ಹೊರಟು ಹೋಗುತ್ತಿರುವ ಪ್ರಿಯಾ ಕಡೆ ನೋಡುತ್ತಾ. ನೀನು ಏನಾದರೂ ನೋವಾಗುವ ಥರ ಮಾತನಾಡ್ದ ಎಂದು ಕೇಳಿದರು ಶಿವರಾಮ್ರವರು ತಿನ್ನುತ್ತಾ. ಇದು ಇನ್ನೂ ಚೆನ್ನಾಗಿದೆ ರೀ, ನಾನು ಅವಳಿಗೆ ನೋವು ಮಾಡಿದ್ರೆ ನಿಮಗೆ ಯಾವಾಗಲೂ ಕಂಪ್ಲೇಂಟ್ ಹೇಳಿ ಮನೆಯನ್ನ ಕಿತ್ತು ಉಡ್ಡೆ ಆಗ್ತಿದ್ಲು ಎಂದಳು ಶಾರದಾ ಮೂತಿ ಮುನಿಸಿಕೊಂಡು. ನೀನು ಜಾಸ್ತಿ ಆಲೋಚನೆ ಮಾಡಬೇಡ, ನಾನು ಆಫೀಸಿಗೆ ಹೊರಡುತ್ತಿದ್ದೀನಿ ಎಂದು ಎದ್ದು ಹೊರಟು ಹೋದರು ಶಿವರಾಮ್ರವರು. ನೀರಸವಾಗಿ ನಿಟ್ಟುಸಿರು ಬಿಡುತ್ತಾ ಡೈನಿಂಗ್ ಟೇಬಲ್ ಅನ್ನ ಕ್ಲೀನ್ ಮಾಡುವುದರಲ್ಲಿ ಮುಳುಗಿ ಹೋದಳು ಶಾರದಾ. ಇಡಿಯಟ್, ಸ್ಟುಪಿಡ್ ರಾಸ್ಕಲ್ ಎಂದು ತನ್ನ ಫೋನಿನಲ್ಲಿ ಶಶಿಯ ಫೋಟೋ ನೋಡುತ್ತಾ ಬೈದುಕೊಂಡಳು ಪ್ರಿಯಾ. ಏನು ಮಾಡುತ್ತಿದ್ದಾನೋ ಏನೋ, ನಾನು ಬ್ಲಾಕ್ ಮಾಡಿದೆ ಅಂತ ಫೀಲ್ ಆಗಿರ್ತಾನ, ಅನ್ಬ್ಲಾಕ್ ಮಾಡ್ಲಾ ಎಂದು ಶಶಿಯ ಫೋನ್ ಕಾಂಟ್ಯಾಕ್ಟ್ಸ್ ಓಪನ್ ಮಾಡಿದಳು. ಅಷ್ಟರಲ್ಲೇ ಹೆಣ್ಣು ನೋಡಲು ಹೋಗಬೇಕು ಎಂದು ಹೇಳಿದ ಶಶಿಯ ಮಾತುಗಳು ನೆನಪಿಗೆ ಬಂದು ಕೋಪದಿಂದ ಫೋನ್ ಲಾಕ್ ಮಾಡಿ ಪಕ್ಕಕ್ಕೆ ಬಿಸಾಕಿದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.